ನಮಸ್ಕಾರ ವೀಕ್ಷಕರೇ. ಪ್ರಖ್ಯಾತ ಸಿದ್ಧಿಯಾದ ಪಶ್ಚಿಮ ವೆಂಕಟಾಚಲಪತಿ ಎಂದೇ ಪ್ರಸಿದ್ಧವಾಗಿರುವ ಇವತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. ಇವತ್ತು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಬನ್ನಿ. ಇಂದಿನ ತಿರುಮಲೆ ಮಾಗಡಿ ಕ್ಷೇತ್ರ ಸ್ವರ್ಣಾಚಲ, ಸ್ವರ್ಣಾದ್ರಿ, ಮಾಂಡವ್ಯಕುಟಿ, ಮಾಕುಟಿ, ಮಾಗುಡಿ ಎಂಬುದಾಗಿ ಕರೆಯಲ್ಪಟ್ಟ ಪುಣ್ಯಕ್ಷೇತ್ರ ಇದು. ಈ ಕ್ಷೇತ್ರ ಅಷ್ಟತೀರ್ಥಗಳಿಂದಲೂ ಅಷ್ಟಪರ್ವತಗಳಿಂದಲೂ ಪವಿತ್ರ ಪುಣ್ಯ ನದಿ ಹಾಗೂ ಗಿರಿ ಕಾನನಗಳಿಂದ ಕೂಡಿದ ಕ್ಷೇತ್ರವಾಗಿದೆ. ಮಾಂಡವ್ಯ, ಕಣ್ವ, ವಶಿಷ್ಠ, ಪುರಂಜಯ, ಪ್ರಹ್ಲಾದ ಮುಂತಾದವರ ತಪೋಕ್ಷೇತ್ರವಾಗಿದ್ದು, ತಿರುಪತಿ ಶ್ರೀನಿವಾಸನ ಆಜ್ಞೆಯಂತೆ ಮಾಂಡವ್ಯ ಋಷಿಗಳು ತಿರುಮಲೆಯ ಸ್ವರ್ಣಾದ್ರಿ ಕ್ಷೇತ್ರದಲ್ಲಿ ಕುಟೀರವನ್ನು ಕಟ್ಟಿಕೊಂಡು ತಪಸ್ಸು ಮಾಡಿದರು. ಆಗ ಒಂದು ದಿನ ಸ್ವಪ್ನದಲ್ಲಿ ಶ್ರೀನಿವಾಸ ದೇವರು ಕಾಣಿಸಿಕೊಂಡು ಉದ್ಭವ ಸಾಲಿಗ್ರಾಮ ರೂಪದಲ್ಲಿರುವ ನನ್ನನ್ನು ನಿತ್ಯವೂ ಆರಾಧಿಸಿದರೆ ಇಷ್ಟಾರ್ಥ ಸಿದ್ಧಿಯಾಗಿ ಮೋಕ್ಷ ಲಭಿಸುತ್ತದೆ ಎಂದು ಹೇಳಿದನಂತೆ. ಅದರಂತೆಯೇ ಮಾಂಡವ್ಯ ಋಷಿಗಳು ಉದ್ಭವ ಸಾಲಿಗ್ರಾಮವನ್ನು ನಂತರ ಅಲ್ಲಿ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ವಸಿಷ್ಠರ ಜೊತೆ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧಿಸಿ ಮುಕ್ತಿಯನ್ನು ಪಡೆದರೆಂದು ಹೇಳಲಾಗಿದೆ. ಹಾಯ್ ಮಾಡಿ ಪಾಪು, ನಮ್ಮ ಹಸ್ಬೆಂಡು ಹಾಯ್ ಮಾಡ್ತಾ ಇದ್ದಾರೆ. ನೋಡಿ, ಇವತ್ತಿನ ದಿನ ಲಕ್ಷ ದೀಪೋತ್ಸವ ಆಚರಿಸ್ತಾ ಇದ್ದಾರೆ ಜನ. ಜಾತ್ರೆ ಏನು ಜಂಗುಳಿ ಇಷ್ಟೊಂದಿದೆ, ವೈಭವದಿಂದ ಕೂಡಿದೆ ಇವತ್ತಿನ ದಿನ. ಬರೀ ಲಕ್ಷ ದೀಪೋತ್ಸವಕ್ಕೆ ಇಷ್ಟೊಂದು ಜನ ಆದರೆ ಇನ್ನು ಜಾತ್ರೆ ನೋಡಬೇಕು, ತುಂಬ ಜನ ಇರ್ತಾರೆ ಇಲ್ಲಿ. ಕಾಲಿಡೋಕ್ಕೆ ಜಾಗ ಇರಲ್ಲ. ಸುಮಾರು ಒಂದು ಒಂದು ಕಿಲೋಮೀಟರಿಂದ ತುಂಬ ಜನ ಇರ್ತಾರೆ. ಓಡಾಡೋಕ್ಕೆ ಆಗಲ್ಲ, ತುಂಬ ರಿಸ್ಕ್ ಆಗುತ್ತೆ, ಒಳಗಡೆನೇ ಹೋಗೋಕ್ಕಾಗಲ್ಲ ಯಾರೂ. ಅಷ್ಟೊಂದು ಜನ ಜಾತ್ರೆ ಇರ್ತಾರೆ. ನೋಡಿ, ಎಲ್ರೂ ಇವತ್ತು ದೀಪಗಳನ್ನ ಹಚ್ಚಿ ಲಕ್ಷ ದೀಪ ದೀಪನ ಆಚರಣೆ ಮಾಡ್ತಾ ಇರ್ತಾರೆ. ನೋಡಿ, ಎಷ್ಟೊಂದು ತುಂಬಿದ್ದಾರೆ ಜನ. ನಾವು ಹೋಗಿದ್ದೆ ಸ್ವಲ್ಪ ಬೇಗ ಅನ್ಕೊತೀನಿ, ಇನ್ನೂ ತುಂಬ ಜನ ಬರ್ತಾಯಿದ್ರು. ನಾವು ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೋಗ್ಬಿಟ್ಟು ಹೋಗಿದ್ವಿ. ನೋಡಿ, ಏನು ಜನ ಎಲ್ಲ ಹಚ್ಚುತ್ತಾ ಇದ್ದಾರೆ. ಇನ್ನೊಂದು, ಇವಾಗ ಏನಾದರೂ ನಾವು ಆ ಥರ ಎಣ್ಣೆ ಹಾಕೋದು ಅಥವಾ ಬತ್ತಿ ಹಚ್ಚೋದು ಏನಾದರೂ ಮಾಡಿದ್ರೆ, ನಾವು ಮನಸ್ಫೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಹಚ್ಚಿದ್ರೆ ನಾವು ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋದೊಂದು ಹೇಳ್ತಾರೆ ಇಲ್ಲಿ. ನೋಡಿ, ತುಂಬ ಡೆಕೋರೇಷನು, ಈ ಜನ ತುಂಬ ಇದ್ದಾರೆ. ಇದು ಮಾಂಡವ್ಯ ಋಷಿಗಳು ತಪಸ್ಸನ್ನಾಚರಿಸಿದ ಕ್ಷೇತ್ರವಾದ್ದರಿಂದ ಇಲ್ಲಿರುವ ದೇವರನ್ನು ಮಾಂಡವ್ಯನಾಥನೆಂಬುದಾಗಿ ಹಾಗೂ ರೂಢಿಯಲ್ಲಿ ಮಾಗಡಿ ರಂಗನಾಥ ಸ್ವಾಮಿ ಎಂಬುದಾಗಿ ಪ್ರಸಿದ್ಧಿ ಪಡೆಯಿತು. ಈಗ ಪ್ರ ಪ್ರಖ್ಯಾತಿಗೊಂಡಿರುವುದು ಪಶ್ಚಿಮ ವೆಂಕಟಾಚಲಪತಿ ಎಂದೇ ಪ್ರಖ್ಯಾತಗೊಂಡಿದೆ.
ದೇವಾಲಯಗಳಲ್ಲಿರುವ ಉದ್ಭವ ಸಾಲಿಗ್ರಾಮಕ್ಕೆ ಎಷ್ಟೇ ನೀರಿನಿಂದ ಅಭಿಷೇಕ ಮಾಡಿದ ಮಾಡಿದರೂ ಸಹ ಅದು ಒಂದು ಹನಿಯೂ ಇರದಂತೆ ಇಂಗಿ ಹೋಗುತ್ತೆ. ಈ ಕ್ಷೇತ್ರದ ಮತ್ತೊಂದು ಮಹಿಮೆಯಾಗಿದ್ದು, ಈ ನೀರು ಎಲ್ಲಿಗೆ ಹೋಗ್ತದೆ ಎಂಬುದು ಯಾರಿಗೂ ಇಲ್ಲಿವರೆಗೂ ತಿಳಿದಿಲ್ಲ. ಒಂದು ಉದ್ಭವ ರಂಗನಾಥ ಸ್ವಾಮಿ ಅಂತ ಇದೆ, ಅದು ಬೆಳೀತಾನೇ ಇರುತ್ತೆ. ಬೆಳೆಯೋ ರಂಗನಾಥ ಅಂತಲೇ ಪ್ರಸಿದ್ಧ ಆಗಿದೆ. ಒಂದು ಒಂದು ದಿವಸ ಬಂದು ವಿಸಿಟ್ ಮಾಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ ಇದು. ಇದಂತೂ ಎಲ್ಲರೂ ಮನದಲ್ಲಿ ರಂಗನಾಥ ರಂಗನಾಥ ಅಂತಲೇ ಇದೆ. ತುಂಬ ಚೆನ್ನಾಗಿದೆ ರಂಗನಾಥ ಸ್ವಾಮಿ. ಮಾಗಡಿಯಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ. ಒಳಗಡೆ ಬಂದಾಗ ರಾಮನಗರದಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಈ ಕಡೆ ಗುಡೇಬಂಡಳ್ಳಿ ಹ್ಯಾಂಡ್ ಪೋಸ್ಟಿಗೆ ಬಂದರೆ ಒಂದು ಹನ್ನೆರಡು, ಒಂದು ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ನೋಡಿ, ಇವತ್ತಿನ ದಿನ ಅಲಂಕಾರ ಒಳಗಡೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಂತೂ ಇವಾಗ ಪ ಹಚ್ಚುತ್ತಾ ಇದ್ರೆ ಎಷ್ಟು ಜನ ಇದು ಹಚ್ಚುತ್ತಾ ಇದ್ದಾರೋ, ಅವರೇ ಭಕ್ತಿಯಿಂದ ಹಚ್ಚಿದ್ರೆ ಇಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದು ಪ್ರತೀತಿಯ ಮತ್ತು ನಂಬಿಕೆನೂ ಕೂಡ ತುಂಬ ಇದೆ ಈ ಜನದಲ್ಲಿ. ರಂಗನಾಥ ಸ್ವಾಮಿ, ನಾರಾಯಣ ಎಲ್ಲರೂ ಅಷ್ಟೇ, ಎಲ್ಲರೂ ತುಂಬ ಇದು ಮಾಡ್ತಾ ಇರ್ತಾರೆ. ನೋಡಿ ಹೆಂಗಿದೆ ನೋಡಿ ಪಾಪು, ನಮ್ಮ ಪಾಪು ಹಾಯ್ ಮಾಡ್ತಾನೆ, ನೋಡ್ತಾನೆ. ಹ್ಞೂ ಇವನ್ನೆಲ್ಲ ನೋಡ್ತಾ ಇದ್ದಾನೆ, ಜನ ಏನು ಇಷ್ಟೊಂದು ಜನ ಅಂತ. ನಾವೇ ಇರೋಕ್ಕಾಗಲಿಲ್ಲ ಇಷ್ಟೊಂದು ಜನಕ್ಕೆ ಅಲ್ಲಿ. ನೋಡಿ ಎಷ್ಟು ಇದು. ನೋಡಿ, ಅಲ್ಲೊಂದು ದೇವ್ರು ಬರ್ತಾ ಇದೆ. ನೋಡಿ, ದೇವ್ರನ್ನ ಮೆರವಣಿಗೆ ಮಾಡ್ತಾಯಿದ್ರು. ಸ್ವಲ್ಪ ವಿಡಿಯೋ ಮಾಡೋಕ್ಕಾಯ್ತು, ಆ ಜನದಲ್ಲಿ ಓಡ ಬರೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಇಷ್ಟು ವಿಡಿಯೋ ಮಾಡ್ಕೊಂಡಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದ್ಸಲ ಕೈ ಮುಕ್ಕೊಬಿಡಿ ದೇವರಿಗೆ.